ಲೋಕ ಕದನಕ್ಕೂ ಮುನ್ನ INDIA ಒಕ್ಕೂಟ ಛಿದ್ರ ಛಿದ್ರ ಆಗ್ತಾ ಇದೆ. ಮೋದಿ ಸೋಲಿಸಬೇಕು ಅನ್ನೋ ಉದ್ದೇಶದೊಂದಿಗೆ ಹೊರಟ ಕೈಪಡೆ ಸದ್ಯ ಅಭದ್ರ ಸ್ಥಿತಿನ ಎದುರಿಸ್ತಾ ಇದೆ. ಪಕ್ಷಾಂತರ ಬಿರುಗಾಳಿಯಲ್ಲಿ ಸಿಲುಕೊಂಡು ಧೂಳಿಪಟ ಆಗ್ತಾ ಇದೆ ಕಾಂಗ್ರೆಸ್. INDIA ಒಕ್ಕೂಟ ರೆಡಿಯಾಗೋದಿರ್ಲಿ, ಅದರಲ್ಲಿದ್ದ ನಾಯಕರು ವಾಪಸ್ ಬಂದಿದ್ದಾರೆ. ಇದರ ಜೊತೆ ಜೊತೆಗೆ ಕಾಂಗ್ರೆಸ್ನಲ್ಲಿ ದಶಕಗಳಿಂದ ಕೆಲಸ ಮಾಡ್ತಾ ಇದ್ದವರು, ನಿಷ್ಠೆಯನ್ನ ತೋರಿದ್ದವರು ಈಗ ಕಾಂಗ್ರೆಸ್ನಿಂದ ಕಾಲು ಹೊರಗಿಟ್ಟು ನೇರವಾಗಿ ಬಿಜೆಪಿ ಮನೆ ಕಡೆ ಹೋಗ್ತಿದ್ದಾರೆ. ಕಾಂಗ್ರೆಸ್ ಸೇನೆಯ ಅತಿರಥ ಮಹಾರಥರೇ ಪಕ್ಷಕ್ಕೆ ಗುಡ್ ಬೈ ಹೇಳ್ತಾ ಇದ್ದಾರೆ. ಕೈ ಗಾಯದ ಮೇಲೆ ಬರೆ ಎಳೆದಿದ್ದಾರೆ ಸಂಸದ ಮನೀಶ್ ತಿವಾರಿ. ಕಮಲ್ನಾಥ್ ಬಳಿಕ ಕಾಂಗ್ರೆಸ್ನಿಂದ ವಿಮುಖರಾದ್ರ ತಿವಾರಿ. ಕಾಂಗ್ರೆಸ್ ನಾಯಕತ್ವದಿಂದ ಬೇಸತ್ರ ಕಮಲ್ನಾಥ್. ಕಳೆದ ಚುನಾವಣೆಯಲ್ಲಿ ತಮ್ಮನ್ನ ಕಡೆಗಣಿಸಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಮಾಜಿ ಸಿಎಂ ಕಮಲ್ನಾಥ್ ಬಿಜೆಪಿ ಸೇರ್ಪಡೆ ಸಾಧ್ಯತೆಯನ್ನ ಕಾಂಗ್ರೆಸ್ನಲ್ಲೂ ಮಾತಾಡ್ತಿದ್ದಾರೆ, ಬಿಜೆಪಿಯಲ್ಲೂ ಮಾತಾಡ್ತಿದ್ದಾರೆ. ಇನ್ನು ಮತ್ತೊಂದು ಕಡೆ ಕಾಂಗ್ರೆಸ್ನಿಂದ ದೂರ ಆಗ್ತಾರ ಸಿಕ್ಸರ್ ಸಿದ್ದು. ಬಿಜೆಪಿಯಿಂದ ಹೊರಗೆ ಬಂದು ಆಪ್ ಕಾಂಗ್ರೆಸ್ ಈಗ ವಾಪಸ್ ಬಿಜೆಪಿ ಕಡೆ ಮನಸ್ಸು ಮಾಡ್ತಾ ಇದ್ದಾರಾ ನವಜೋತ್ ಸಿಂಗ್ ಸಿದ್ದು ಅನ್ನೋದು ಪ್ರಶ್ನೆ. ಕಮಲಪಾಳ್ಯದಲ್ಲಿ ಘರ್ವಾಪಸಿ ಮಾಡೋದಕ್ಕೆ ಸಿದ್ದು ರೆಡಿಯಾಗಿದ್ದಾರಂತೆ. ಅಮಿತ್ ಶಾ ಜೊತೆ ಒಂದು ಸುತ್ತಿನ ಮಾತುಕತೆಯಾಗಿದೆ ಅಂತಿದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ನಲ್ಲಿರುವ ನಾಯಕರೆಲ್ಲರೂ ಕೂಡ ಈಗ ಬಿಜೆಪಿ ಕಡೆ ಮುಖ ಮಾಡ್ತಿದ್ದಾರೆ. ಪ್ರಶಾಂತ್, ಏನಾಗ್ತಾ ಇದೆ ಅಂದ್ರೆ, ಅತಿರಥ ಮಹಾರಥರು ಕಮಲ್ನಾಥನ್ನ ಇಂದಿರಾ ಗಾಂಧಿ ಅವರ ಮೂರನೇ ಪುತ್ರ ಅಂತ ಕರೀತಿದ್ರು. ಅಂಥ ನಾಯಕರು, ಅಂಥ ನಾಯಕರೆಲ್ಲರೂ ಇವಾಗ ಕಾಂಗ್ರೆಸ್ ಕಡೆಯಿಂದ ಬಿಜೆಪಿ ಕಡೆ.
ಸಂಜಯ್ ಗಾಂಧಿ ಕ್ಲಾಸ್ಮೇಟ್ ಅವರು. ನೋಡಿ, ಒಂದು ಅನ್ಸುತ್ತೆ, ನಾವು ಆವಾಗಲೇ ಮಾಡಿದ್ದೀವಿ ಟಾರ್ಗೆಟ್ 400. BJP ತನ್ನ ಸೀಟನ್ನು ಮ್ಯಾಕ್ಸಿಮೈಸ್ ಮಾಡಲಿಕ್ಕೆ ಮತ್ತು ವಿಪಕ್ಷಗಳ ತಾಕತ್ತನ್ನೇ ಪೂರ್ತಿಯಾಗಿ ಚುನಾವಣೆಗೆ ಮುಂಚೆ, ಚುನಾವಣೆ ಘೋಷಣೆ ಆಗುವ ಮುಂಚೆಯೇ ಅರ್ಧ ಯುದ್ಧ ಮುಗಿಸ್ಬಿಡೋದು, ಆ ರೀತಿಯ ಪ್ರಯತ್ನವನ್ನು BJP ಮಾಡ್ತಿದೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಅಶೋಕ್ ಚೌಹಾಣ್ರನ್ನು BJP ಮೊನ್ನೆ ಅಷ್ಟೇ ಕರ್ಕೊಂಡು ಬಂತು. ಕಾಂಗ್ರೆಸ್ನ ಮಾಜಿ ಮುಖ್ಯಮಂತ್ರಿ ಅವರು ಹಿಂದಿನ ದಿನದವರೆಗೂ ಕೂಡ NCP ಮತ್ತು ಉದ್ಧವ್ ಠಾಕ್ರೆ ಅವರ ಜೊತೆಗೆ ಎಷ್ಟು ಸೀಟ್ ಹಂಚಿಕೆ ಮಾಡಬೇಕು ಮಹಾರಾಷ್ಟ್ರದಲ್ಲಿ ಅಂತ ಅವರು ಚರ್ಚೆ ನಡೆಸ್ತಾಯಿದ್ರು.
ಹ್ಮ್
ಮರುದಿನ ಅವರು BJPಯಲ್ಲಿದ್ದರು. ಈಗ ಕಮಲ್ನಾಥ್ ಬರುವ ಸಂಕೇತಗಳನ್ನು ತೋರಿಸ್ತಿದ್ದಾರೆ. ಅವರ ಮಗ ನಕುಲ್ನಾಥ್ ಚಿಂದ್ವಾರದಿಂದ BJPಯ ಟಿಕೆಟನ್ನು ಕೊಟ್ಟರೆ ನಾವು ಬರ್ತೀವಿ ಅನ್ನುವ ಸಂದೇಶ ಕಳಿಸಿದ್ದಾರೆ. ಕಮಲ್ನಾಥರನ್ನು ಕರೆತರುವ ಬಗ್ಗೆ ನಾನಾ ರೀತಿಯ ಭಿನ್ನಾಭಿಪ್ರಾಯಗಳು ಕೂಡ BJPಯಲ್ಲಿವೆ. ಯಾಕಂದರೆ ಮೊನ್ನೆ ಮೊನ್ನೆಯಷ್ಟೇ ಅವರು BJPಯ ವಿರುದ್ಧ ಪ್ರಚಾರವನ್ನು ಮಾಡಿದರು, ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಕೂಡ ಆಗಿದ್ದರು. ಕಮಲ್ನಾಥರನ್ನು ಕರ್ಕೊಂಬರೋಕ್ಕೆ ಜ್ಯೋತಿರಾದಿತ್ಯರ ವಿರೋಧವೂ ಕೂಡ ಇರುತ್ತೆ. ಆದರೆ ಕಮಲ್ನಾಥ್ ಬರುವ ಸಂಕೇತಗಳನ್ನು ತೋರಿಸ್ತಿದ್ದಾರೆ. ಅವರ ಮಗ ಈಗಾಗಲೇ ಎಕ್ಸ್ನಿಂದ, ಅಂದರೆ ಟ್ವಿಟರ್, ಮಾಜಿ ಟ್ವಿಟರ್ ಈಗಿನ ಎಕ್ಸ್ನಿಂದ ಕಾಂಗ್ರೆಸ್ ಅನ್ನುವ ಪದವನ್ನು ತಮ್ಮ ಪ್ರೊಫೈಲಿಂದ ತೆಗೆದುಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಮಲ್ನಾಥ್ ಬರ್ಬೋದು. ಮನೀಶ್ ತಿವಾರಿ G23ಯಲ್ಲಿದ್ದರು.
ಹ್ಮ್ ಹ್ಮ್
ಗುಲಾಂ ನಬಿ ಆಜಾದ್ ನೇತೃತ್ವದಲ್ಲಿ ಏನು ಸೆಡ್ ಹೊಡೆದಿತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ. ಅದಾದ ನಂತರ ಮನೀಶ್ ತಿವಾರಿ ಅವರನ್ನು ಕಾಂಗ್ರೆಸ್ ಲಿಟ್ರಲಿ ಪಕ್ಕದಲ್ಲಿಟ್ಟಿತ್ತು, ಟಿಕೆಟ್ ಕೊಡುವ ಸಂಕೇತಗಳಿಲ್ಲ. ಆ ಕಾರಣದಿಂದ ಮನೀಶ್ ತಿವಾರಿ BJPಗೆ ಬರಬಹುದು ಅಂತಕ್ಕಂಥ ಸಂಕೇತಗಳು ಕೂಡ ಸಿಗ್ತಾ ಇವೆ. ನಿತೀಶ್ ಕುಮಾರರನ್ನು BJP ಸೆಳೆದುಕೊಳ್ತು NDA ತೆಕ್ಕೆಗೆ. ಅಂದರೆ ಒಂದು ರೀತಿ ವಿಪಕ್ಷಗಳ ಪಾಳಯದಲ್ಲಿ ಯುದ್ಧ ಘೋಷಣೆ ಆಗುವ ಮುಂಚೆ ಒಂದು ಹತೋತ್ಸಾಹ ಮೂಡಬೇಕು ಅನ್ನುವ ಪ್ರಯತ್ನ BJP ಮಾಡ್ತಾಯಿದೆ. ಆದರೆ ನೋಡಿ, ಎಲ್ಲರನ್ನ ಕರ್ಕೊಂಬರೋದು ರಾಜಕೀಯವಾಗಿ ಸರಿ ಇರ್ಬೋದು, ಆದರೆ ನೈತಿಕವಾಗಿ ಸರಿನಾ ಅನ್ನುವ ಪ್ರಶ್ನೆ ಬರುತ್ತೆ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಗೋಪಿನಾಥ್ ಮುಂದೆ ಅವರನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬರ್ಲಿಕ್ಕೆ ಅಹಮದ್ ಪಟೇಲ್ ತುಂಬ ಪ್ರಯತ್ನ ಪಟ್ಟಿದ್ದರು. ಸೋನಿಯಾ ಗಾಂಧಿ ಕೂಡ ಅದಕ್ಕೆ ಒಪ್ಪಿದರು ಗೋಪಿನಾಥ್ ಮುಂದೆ. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಏನೋ ನಿತಿನ್ ಗಡ್ಕರಿ ರಾಷ್ಟ್ರೀಯ ಅಧ್ಯಕ್ಷರಾದ ಮೇಲೆ ಕಡೆಗಣಿಸಲಾಗ್ತಾ ಇದೆ ಅನ್ನುವ ಕಾರಣಕ್ಕೋಸ್ಕರ ಗೋಪಿನಾಥ್. ಮನಮೋಹನ್ ಸಿಂಗ್ ಬಳಿ ಹೋತು. ಮನಮೋಹನ್ ಸಿಂಗ್ ಯೂಸಲಿ ಏನೂ ಮಾತಾಡಲ್ಲ ಅಂತ ಒಂದು ಪರ್ಸೆಪ್ಷನ್ ಇದೆ ಅಲ್ವಾ. ಮನಮೋಹನ್ ಸಿಂಗ್ ಅಹಮದ್ ಪಟೇಲ್ ಮತ್ತು ಸೋನಿಯಾ ಗಾಂಧಿ ಬಳಿ ಭಾಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದ್ರಂತೆ, ನೋಡಿ, ಗೋಪಿನಾಥ್ ಮುಂದೆ ಲೋಕಸಭೆಯ ವಿರೋಧ ಪಕ್ಷದ ಉಪನಾಯಕರಿದ್ದಾರೆ, ನನ್ನ ಕಾಲಾವಧಿಯಲ್ಲಿ ವಿರೋಧ ಪಕ್ಷದ ಉಪನಾಯಕರನ್ನೇ ನಾನು ಸೆಳೆದುಕೊಂಡೆ ಅನ್ನುವ, ನಾನು ಅಂಥ ಪಾಲಿಟಿಕ್ಸ್ ನನಗೆ ಆ ಕೆಟ್ಟ ಹೆಸರು ಬೇಡ ಅಂತ ಗೋಪಿನಾಥ್ ಮುಂದೆ ಅವರನ್ನು ಕರ್ಕೊಂಬರುವ ಕಾರ್ಯಕ್ರಮವನ್ನೇ ಕಾಂಗ್ರೆಸ್ ರದ್ದುಪಡಿಸ್ಬೇಕಾಯ್ತು. ಅಷ್ಟು ಮನಮೋಹನ್ ಸಿಂಗ್ ಕಡಾಖಂಡಿತ ಶಬ್ದಗಳಲ್ಲಿ ಮಾತನಾಡಿದರು. ನಂತರ ಗೋಪಿನಾಥ್ ಮುಂದೆ ಒಂದು ಕಾಲು ಹೊರಗಿಟ್ಬಿಟ್ಟಿದ್ರು BJPಯಿಂದ. ನಂಗೆ ನೆನಪಿದೆ, ರಾತ್ರಿ 12 ಗಂಟೆಗೆ ಅಹಮದ್ ಪಟೇಲ್ ಮನೆಗೆಲ್ಲ ಬಂದಿದ್ದು TVಯಲ್ಲಿ ಬಂದುಬಿಟ್ಟಿತ್ತು.
ಹ್ಮ್ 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 ಹ್ಮ್
ಒಬ್ಬ TV cameraman ಅದನ್ನು ಸೆರೆ ಹಿಡಿದ್ಬಿಟ್ಟಿದ್ದ.
ಹ್ಮ್ ಹ್ಮ್
ನಂತರ ಕೊನೆಗೆ ಸುಷ್ಮಾ ಸ್ವರಾಜ್ ಮಧ್ಯೆ ಪ್ರವೇಶಿಸಿ BJPಯ ಉಳಿದ ನಾಯಕರ ಜೊತೆ ಮಾತಾಡಿ ಮುಂದೆ ಅವರನ್ನು BJPಯಲ್ಲೇ ಉಳಿಸ್ಕೊಳ್ಳುವ ತೀರ್ಮಾನ ಆಯಿತು. ನಾನು ಹೇಳುವ ತಾತ್ಪರ್ಯ ಇಷ್ಟೇ, ವಿಪಕ್ಷದವ್ರು ಬರ್ತಾ ಇದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಸಾರಾಸಗಟ ನೋಡಿ, ಖೇಲ್ಕ ಮಜಾ ಅಂತಂದಿರುತ್ತೆ ಅಲ್ವಾ. ರಾಜಕಾರಣ ಆದರೆ ಏನು, ಅದೊಂದು ಆಟ. ಮಹಾರಾಷ್ಟ್ರದಲ್ಲಿ ಏನಾಗಿದೆ, ಆ ಇಡೀ ಆಟವನ್ನೇ ಕೆಡಿಸ್ಬಿಟ್ಟಿದ್ದಾರೆ. ಹೆಂಗೆ ಅಜಿತ್ ದಾದಾ ಪವಾರ್, ದೇವೇಂದ್ರ ಫಡ್ನವೀಸ್ ಆಮ್ನೆ ಸಾಮ್ನೆ ಇದ್ದರು, ಈಗ ಒಟ್ಟಿಗೆ ಕೂತ್ಕೊಳ್ತಾ ಇದ್ದಾರೆ.
ಬಟ್ ಪ್ರಶಾಂತ್, ಇವಾಗ ಕಮಲ್ನಾಥ್ ಅವ್ರನ್ನ ಕರಪ್ಷನ್ ನಾಥ್ ಅಂತ ಅಮಿತ್ ಶಾ ಕರೆದಿದ್ರು. ನಿತೀಶ್ ಕುಮಾರ್ ವಿರುದ್ಧನೂ ವಾಗ್ದಾಳಿ, ಕರಪ್ಷನ್ ವಾಗ್ದಾಳಿ ನಡೆಸಿದ್ರು. ಅಜಿತ್ ದಾದಾ ಪವಾರ್ ಬಗ್ಗೆ ಏನೆಲ್ಲ ಕೇಸ್ಗಳಿವೆ, ಅಶೋಕ್ ಚೌಹಾಣ್ ಬಗ್ಗೆ.
ಅಲ್ಲ, ಅಶೋಕ್ ಚೌಹಾಣ್ ಬಗ್ಗೆ, ಅಶೋಕ್ ಚೌಹಾಣ್ ಬರುವ 4 ದಿನ ಮುಂಚೆ BJP ಒಂದು ವೈಟ್ ಪೇಪರ್ ತರುತ್ತೆ. ಅದರಲ್ಲಿ ಆದರ್ಶ್ ಹಗರಣದಲ್ಲಿ ಅಶೋಕ್ ಚೌಹಾಣ್ರ ಹೆಸರನ್ನು ಪ್ರಸ್ತಾಪಿಸುತ್ತೆ.
ಭ್ರಷ್ಟಾಚಾರದ ಪ್ರಕರಣದ ವಿರುದ್ಧ ಬಿಜೆಪಿ ನಾವು ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಟ್ಟಿದ್ದೀವಿ ಅಂತಾನೆ ಈಗ 2024ಕ್ಕೆ ಹೋಗ್ತಾ ಇದೆ. ಬಟ್ ಈ ಎಲ್ಲ ಕೇಸ್ಗಳು ಅಥವಾ ಈ ಎಲ್ಲ ಅಲಿಗೇಷನ್ಸ್ನ ಮಾಡಿ ಅವರನ್ನೇ ಕರ್ಕೊಂಡ್ಬಂದು ಬಿಜೆಪಿಗೆ ಸೇರ್ಪಡೆ.
ನಾನು ಹೇಳಿದೆಲ್ಲ, politically it may be right. ವಿಪಕ್ಷಗಳನ್ನು ಒಂದು ರೀತಿ ವಿಪಕ್ಷಗಳ ಬಳಿ ಅಸ್ತ್ರ ಶಸ್ತ್ರ ಇರದಂಗೆ ಮಾಡೋದು ಒಂದು politically may be right, but ನೈತಿಕವಾಗಿ ರಾಜಕಾರಣಕ್ಕೂ ಒಂದು ರೀತಿಯ ನೈತಿಕತೆ ಇರುತ್ತೆ. ನೀವು ಎಲ್ಲರನ್ನ ನಿಮ್ಮ ವಿರೋಧಿ ಪಾಳಯದಲ್ಲಿದ್ದನ್ನು ಅವನು ಖಾಲಿ ಮಾಡಿ ಇಲ್ಲಿ ತಂದು ಯುದ್ಧ ನಡೆಸಿ ಅಂತ ಹೇಳೋದ್ರಲ್ಲಿ ಅದು ಏನಂದರೆ I don't understand sometimes. But ರಾಜಕಾರಣದಲ್ಲಿ ಇವೆಲ್ಲವೂ ನಡೆಯುತ್ತೆ. ಬಟ್ ಈ ಕಮಲ್ನಾಥರನ್ನು ಮೊನ್ನೆ ಮೊನ್ನೆ ಅಷ್ಟೇ ನಿಮ್ಮ ವಿರುದ್ಧ ಪ್ರಚಾರ ಮಾಡಿದರು.
Correct. I don't know ಮುಂದಕ್ಕೆ ಏನಾಗುತ್ತೆ ಅಂತ ನೋಡೋಣ.
ಹಾಂ, ನೀವು ಇಲ್ಲ ಈಗ ನನಗೆ ಅನಿಸೋದು PV Narasimha Rao ವಿರುದ್ಧ BJP ಎಷ್ಟೆಲ್ಲ ಆರೋಪ ಮಾಡಿತ್ತು, ಎಷ್ಟು ಹಗರಣಗಳ ಆರೋಪ ಮಾಡಿತ್ತು.
ಒಂದು
ಇವತ್ತು BJP ಹೇಳ್ತಾ ಇದೆ PV Narasimha Rao ಅವರಂಥ ನಾಯಕನೇ ಕಾಂಗ್ರೆಸ್ನಲ್ಲಿಲ್ಲ. ಸರಿ, ನಿಮ್ಮ politically you may be right, ಅವ್ರಿಗೆ ಭಾರತ ರತ್ನ ಕೊಟ್ರಪ್ಪ, ಅದೊಂದು ಪ್ರಶ್ನೆ ಬೇರೆ.
ಹ್ಞೂ ಹ್ಞೂ
ಆದರೆ ಮುಲಾಯಂ ಸಿಂಗ್ ಯಾದವ್ ವಿರುದ್ಧ ಮುಲ್ಲಾ ಮುಲಾಯಂ ಮುಲ್ಲಾ ಮುಲಾಯಂ ಅಂತ ಕರೆದ್ರು, ನಂತರ ಕರೆದು ಪದ್ಮಭೂಷಣವನ್ನು ಕೊಟ್ಟರು. ಅಂದರೆ ನಿಮ್ಮ ದ್ವಂದ್ವಗಳು ಅಲ್ಲೇ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಅಲ್ಲೇ ಸ್ಪಷ್ಟವಾಗುತ್ತೆ. I think ಪಾಲಿಟಿಕ್ಸ್ನಲ್ಲಿ
ಈಗ ಅಶೋಕ್ ಚೌಹಾಣ್ರನ್ನ ಕರಿತಾ ಇದ್ದೀರಿ, ಕಮಲ್ನಾಥ್ರನ್ನ ಕರಿತಾ ಇದ್ದೀರಿ, ಮನೀಶ್ ತಿವಾರಿರನ್ನ ಕರಿತಾ ಇದ್ದೀರಿ. ನಿನ್ನೆ ಯಾರೋ ಹೀಗೆ ನೋಡ್ತಾ ಇದ್ದ, ಇದನ್ನು ಯಾರೋ ಒಬ್ರು ಸಿಕ್ಕಿದ್ರು ದಾರಿಯಲ್ಲಿ, ಅವ್ರು ಹೇಳಿದ್ರು BJPಯವ್ರಿಗೆ ಹೇಳ್ಬಿಡಿ, ರಾಹುಲ್ ಗಾಂಧಿಗೊಂದು ಕರ್ಕೊಂಬಿಡಿ, ಅಲ್ಲಿ ಮುಗಿದೋಗುತ್ತೆ. ಅಂದರೆ ತಮಾಷೆಗಾದರೂ ಕೂಡ ನೀವು ಪಕ್ಷ ವಿಪಕ್ಷಗಳು, ಐಡಿಯಾಲಜಿಕಲ್ ವಿರೋಧಗಳು ಅಂತೆಲ್ಲ ಮಾತಾಡ್ತಾ ಇರ್ತೀರಿ. ಏಕಾಏಕಿ ಅಶೋಕ್ ಚೌಹಾಣ್, ಕಮಲ್ನಾಥ್, ಮನೀಶ್ ತಿವಾರಿ ಎಲ್ಲರೂ ನಡೆದು ಬಿಡುತ್ತೆ.
ರೈಟ್, ಎಸ್ ಒಂದು ಚಿಕ್ಕ ಬ್ರೇಕ್ ತಗೋಣವಿ. I think ಪಾಲಿಟಿಕ್ಸ್ನಲ್ಲಿ ಎಲ್ಲವೂ ನಡೆಯುತ್ತೆ ಅನ್ನೋದನ್ನು ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇದು reflect, yes, too much is too bad.
But too much is too bad. ಜನ ಅದನ್ನು ಗಮನಿಸ್ತಾ ಇರ್ತಾರೆ.
ಜನ ಅದನ್ನು ಗಮನಿಸ್ತಾ ಇರ್ತಾರೆ, ವಿಷ ಆಗತ್ತೆ, ಅದನ್ನು BJP ಅರ್ಥ.
ಅತಿಯಾದರೆ ಅಮೃತವು ವಿಷ ಅಂತ ಒಂದು ಗಾದೆ ಇದೆ ಅಲ್ವಾ, ಅದು ರಾಜಕಾರಣಕ್ಕೂ ಅನ್ವಯುತ್ತೆ, ವ್ಯಕ್ತಿಗೂ ಅನ್ವಯಿಸುತ್ತೆ, ರಾಜಕಾರಣಕ್ಕೂ ಅನ್ವಯಿಸುತ್ತೆ.
ಅದರ ಜೊತೆಗೆ ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಕಮಲ್ನಾಥ್ ಇನ್ ಕೇಸ್ BJPಗೆ ಬಂದರೆ ಜ್ಯೋತಿರಾದಿತ್ಯ ಸಿಂಧಿಯಾ ಏನು ಮಾಡ್ತಾರೆ ಅನ್ನೋದು ನನಗೆ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇದೆ. ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.